ನಟಿ ಸುಮಲತಾ ಅಂಬರೀಷ್ ಅವರು ತಮ್ಮ ದೊಡ್ಡ ಮಗ ಅಂತ ಕರೆಸಿಕೊಳ್ಳುವ ದರ್ಶನ್ ಜೈಲಿಗೆ ಹೋದ ಬಳಿಕ ಸಾಕಷ್ಟು ಸೈಲೆಂಟ್ ಆಗಿದ್ದಾರೆ ಇದೀಗ ಸುಮಲತಾ ಅವರು ದರ್ಶನ್ ಇಲ್ಲದೆ ಸೊಸೆ ಅವಿವಾ ಅವರ ಸೀಮಂತ ಶಾಸ್ತ್ರವನ್ನು ನಡೆಸಿದ್ದಾರೆ ಇನ್ನು ಈ ಸೀಮಂತ ಶಾಸ್ತ್ರಕ್ಕೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಬಂದಿದ್ದು ಅವಿವಾ ಅವರಿಗೆ ದರ್ಶನ್ ಕಡೆಯಿಂದ ಭರ್ಜರಿ ಉಡುಗೊರೆ ಕೂಡ ಕೊಟ್ಟಿದ್ದಾರೆ ಸುಮಲತಾ ಅಂಬರೀಷ್ ತಮ್ಮ ಸೊಸೆ ಅವಿವ ಸೀಮಂತ ಶಾಸ್ತ್ರ ನೆರವೇರಿಸಿದ್ದಾರೆ ಆ ಮೂಲಕ ಅಂಬಿ ಕುಟುಂಬಕ್ಕೆ ಮೊಮ್ಮಗು ಬರುವ ವಿಚಾರ ಈಗ ಅಧಿಕೃತವಾಗಿದೆ ಕೆಲವು ದಿನಗಳ ಹಿಂದೆ ಅಭಿಷೇಕ್ ಅಂಬರೀಷ್ ಪತ್ನಿ ಅವಿವ ಗರ್ಭಿಣಿ ಎನ್ನುವ ಸುದ್ದಿ ಹರಿದಾಡಿತ್ತು ಆದರೆ ಈ ಬಗ್ಗೆ ಅಂಬಿ ಕುಟುಂಬದಿಂದ ಯಾವುದೇ ಮಾಹಿತಿ ಬಂದಿರಲಿಲ್ಲ ಆದರೆ ಇದೀಗ ಕುಟುಂಬಸ್ಥರು ಸಿನಿ ಸ್ನೇಹಿತರ ಸಮ್ಮುಖದಲ್ಲಿ ಅವಿವ ಸೀಮಂತ ಶಾಸ್ತ್ರ ನೆರವೇರಿದೆ ಸೀಮಂತ ಶಾಸ್ತ್ರದಲ್ಲಿ ಭಾಗಿಯಾಗಿರುವ ನಟಿ ಪ್ರಿಯಾಂಕ್ ಉಪೇಂದ್ರ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ರಾಕ್ಲೈನ್ ವೆಂಕಟೇಶ್ ಹಾಗೂ ಸುಮಲತಾ ಅವರ ಕೆಲ ಆಪ್ತರು ಮಾತ್ರ ಈ ಸೀಮಂತ ಶಾಸ್ತ್ರದಲ್ಲಿ ಭಾಗಿಯಾಗಿದ್ದಾರೆ ಆ ಮೂಲಕ ಅಂಬಿಮ್ಮನಿಗೆ ಮೊಮ್ಮಗು ಬರುತ್ತಿರುವ ವಿಚಾರ ಕನ್ಫರ್ಮ್ ಆಗಿದೆ ಬಹುಶಃ ದರ್ಶನ್ ಜೈಲಿನಲ್ಲಿರುವ ಕಾರಣಕ್ಕೂ ಏನು ಸುಮಲತಾ ಈ ಸೀಮಂತ ಶಾಸ್ತ್ರವನ್ನು ಬಹಿರಂಗ ಪಡಿಸಿರಲಿಲ್ಲ ಇದೀಗ ಅವಿವಾ ಗರ್ಭಿಣಿ ಎನ್ನುವ ವಿಚಾರ ತಿಳಿದು ಅಂಬಿ ಫ್ಯಾನ್ಸ್ ಖುಷಿ ಪಟ್ಟಿದ್ದಾರೆ ಕೊನೆಗೂ ಮರಿ ಅಂಬಿ ಬರುತ್ತಿದ್ದಾರೆ ಎಂದು ಸಂಭ್ರಮಿಸಿದ್ದಾರೆ ದರ್ಶನ್ ಜೈಲಿನಲ್ಲಿದ್ದರೂ ಕೂಡ ಪತ್ನಿ ವಿಜಯಲಕ್ಷ್ಮಿ ಅವರು ಅವಿವಾ ಅವರ ಸೀಮಂತ ಶಾಸ್ತ್ರಕ್ಕೆ ಬಂದು ಪ್ರೀತಿಯ ಉಡುಗೊರೆ ಬಾಗಿನ ಕೊಟ್ಟು ಶುಭಾಶಯ ತಿಳಿಸಿದ್ದಾರೆ ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಸರಳವಾಗಿ ಸೀಮಂತ ಮಾಡಿದ್ದಾರೆ ಸುಮಲತಾ ಅಂಬರೀಷ್ ತಾಯಿ ಆಗುತ್ತಿರುವ ಅವಿವಾ ಅವರಿಗೆ ಒಳ್ಳೆಯದಾಗಲಿ ಎಂದು ಕಾಮೆಂಟ್ ಮಾಡಿ तलि